ನಮಸ್ಕಾರ ಕರ್ನಾಟಕ. ಈ ಸಂಚಿಕೆಯಲ್ಲಿ ಕರ್ನಾಟಕ ರಾಜ್ಯ ಕನ್ನಡ ಭೂಮಿಯಲ್ಲಿ ಭಕ್ತಾದಿಗಳಿಂದ ತುಂಬಿ ತುಳುಕುತ್ತಿರ್ತಕ್ಕಂಥ ಒಂದು ರಾಜ್ಯ ಎಂದರೆ ಕರ್ನಾಟಕ ರಾಜ್ಯ. ಅದು ಕನ್ನಡ ಮಣ್ಣು, ಅದು ಕನ್ನಡ ಭೂಮಿ. ಇಲ್ಲಿನ ನಮ್ಮ ಜನ ಮಠಮಾನ್ಯಗಳೆಂದರೆ, ಗುಡಿಗುಂಡಾರೆ ಎಂದರೆ, ಪೂಜ್ಯರು ಎಂದರೆ, ಶರಣರು ಎಂದರೆ, ಸಾಧಕರೆಂದರೆ ತಾವು ದುಡಿದಿದ್ದನ್ನು ತಮ್ಮ ಮನೆಯಲ್ಲಿ ಇಟ್ಟುಕೊಳ್ಳದನೆ ದಾನದ ರೂಪವಾಗಿ, ಭಕ್ತಿ ರೂಪವಾಗಿ ಮಠಗಳಿಗೆ ಕೊಟ್ಟು ಮಠಗಳನ್ನು ಪೋಷಣೆ ಮಾಡಿ ಮಠಗಳನ್ನು ಉತ್ಕರ್ಷಕ್ಕೆ ಏರಿಸಿದಂಥ ಒಂದು ಕೀರ್ತಿ ಕರ್ನಾಟಕ ರಾಜ್ಯದ ಜನತೆ ಮತ್ತು ಕರ್ನಾಟಕ ಭಕ್ತಾದಿಗಳಿಗೆ ಇದೆ. ಯಾಕಂದರೆ ಯಾಕಪ್ಪ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಕರ್ನಾಟಕ ರಾಜ್ಯದಲ್ಲಿಯೇ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಉಡ್ಚಾಣ ಗ್ರಾಮದಲ್ಲಿ ಇರ್ತಕ್ಕಂಥ ಶಂಕರಲಿಂಗೇಶ್ವರ ಸಂಸ್ಥಾನ ಬೃಹನ್ಮಠ, ಎಂಥ ಮಠ ರೀ ಅದು. ಆ ಆದಿಕಾಲದ ಪೂಜ್ಯರು ಏನು ನುಡಿದಿದ್ದಾರೆ ಅದಾಗಿದೆ. ತಮ್ಮ ಭಕ್ತಾದಿಗಳ ಮಕ್ಕಳಿಗೆ ಒಂದು ಉನ್ನತವಾಗಿರ್ತಕ್ಕಂಥ ಒಳ್ಳೆಯ ಶಿಕ್ಷಣ ನೀಡಬೇಕೆಂದು ಅಲ್ಲಿ ಪ್ರೌಢಶಾಲೆಯನ್ನು ಸ್ಥಾಪಿಸಿದ್ದಾರೆ. ಪದವಿ ಪೂರ್ವ ಕಾಲೇಜನ್ನು ಕೂಡ ಪೂಜ್ಯರು ತಾಪ್ ಸ್ಥಾಪಿಸಿ ಹೋಗಿದ್ದಾರೆ, ಲಿಂಗೈಕ್ಯರಾಗಿದ್ದಾರೆ ಅವರು. ಮುಂದೆ ಸರಿಸುಮಾರು ಹದಿನೆಂಟರಿಂದ ಇಪ್ಪತ್ತು ವರ್ಷಗಳ ಹಿಂದೆ ಇನ್ನೊಂದು ಪಟ್ಟದ ದೇವರನ್ನು ನೇಮಿಸಬೇಕಾಯಿತು ಅಲ್ಲಿನ ಭಕ್ತ ಮಂಡಳಿ. ಮತ್ತು ಈ ಮಠ ಜಗದ್ಗುರು ಉಜ್ಜಯಿನಿಯಲ್ಲಿ ಏನು ಜಗದ್ಗುರುಗಳಿದ್ದಾರೆ, ಆ ಮಠದ ಒಂದು ಆ ಜಗದ್ಗುರುಗಳ ಅಡಿಯಲ್ಲಿ ಬರ್ತಕ್ಕಂಥ ವಿಚಾರ ಗೊತ್ತಾಗಿದೆ. ಇವರನ್ನ ಇವರು ಯಾರು ಅಂದರೆ ಶಟಸ್ಥಲ ಬ್ರಹ್ಮ ಶಾಂತಲಿಂಗ ಶಿವಾಚಾರ್ಯರು ಈಗಿದ್ದವರು. ಇವರು ಒಂದು ಎಂಟು ಹತ್ತು ವರ್ಷಗಳವರೆಗೆ ಬಹಳ ಚೆನ್ನಾಗಿ ಇದ್ರು, ಭಕ್ತರನ್ನು ನೋಡ್ಕೊಳ್ತಾ ಇದ್ರು ಅಂತ ಕೇಳಿದ್ದೀವಿ. ಆದರೆ ಬರ್ತಾ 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 ಈ ಪೂಜ್ಯರು ದಾರಿ ಬಿಟ್ಟು ಕೊನೆಗೆ ದಾಸರಾಗಿದ್ದಾರೆ ಅಂತಕ್ಕಂಥ ವಿಚಾರ ಬಂತು. ದಾಸರು ಅಂದ್ರೆ ಏನು? ಒಳ್ಳೆಯದೆಲ್ಲ ನೀವು ಅನ್ನೋದು ಹಂಗಲ್ಲ. ಅವರು ಕೆಟ್ಟ ಚಟಗಳಿಗೆ ಬಲಿಯಾಗಿ, ಈಗ ಕಣ್ಣಿಗೆ ಕಂಡಿದ್ದು ಒಂದು ಸೆರೆ ಕುಡಿಯೋದು, ಇನ್ನೇನೇನೋ ಇವೆ ಅಂತ ಜನ ಮಾತನಾಡ್ಕೊಳ್ತಾರೆ, ಅದು ನಮಗೂ ಗೊತ್ತಿಲ್ಲ. ಇವರು ಚಟದ ದಾಸರಾಗಿ ಮೊನ್ನೆ ತಮ್ಮ ಇನೋವಾ ಕಾರನ್ನು ತೆಗೆದುಕೊಂಡು ಇಂಡಿ ಗ್ರಾಮಕ್ಕೆ ಹೋಗಿ ಮರಳಿ ಬರುವಾಗ ಅಡ್ಡಾದಿಡ್ಡಿ ಕಾರು ಚಲಾಯಿಸಿ ಒಂದು ಕಾರಿಗೆ ಸಾಲುಟಿಗೆ ಹತ್ತಿರ ಡಿಕ್ಕಿ ಹೊಡೆದಾಗ ಜನ ಹಿಡಿದು ಕೂಡಿಸಿದ್ದಾರೆ. ಇವರಿಗೆ ಮಾತಾಡಿಸಿದ್ದಾರೆ. ಪೂಜ್ಯರ ಪರಿಸ್ಥಿತಿ ಹೆಂಗಿತ್ತಂದ್ರೆ, ಇವರು ಲುಂಗಿ ಎಲ್ಲದೋ ಇವರು ಭಂಗಿ ಎಲ್ಲದೋ, ಮಾತಾಡ್ಲಿಕ್ಕೆ ಆಗ್ಲಾರ ಪರಿಸ್ಥಿತಿ ಒಳಗ ಪೂಜ್ಯರು ಉತ್ತರ ಕೊಟ್ಟಿರ್ತಕ್ಕಂಥ ಒಂದು ವಿಡಿಯೋವನ್ನ ನಾವು ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತೇವೆ.
ಯಾವ್ರ ನಿಂದು?
ಜೀವ ತೆಗಿತಿದ್ದಲ್ಲ ಅಲ್ಲಿ ಇಬ್ಬರದು.
ಯಾವ್ರ ನಿಂದು? ಯಾವ ಯಾವ್ರ ನಿಂದು?
ನೀನು
ಯಾವ್ರ? ಆ ನೀದಲ್ಗಿ ಗಲ್ಗಲಿ.
ಇದು ಏನಾಗಿದೆ ಅಂದರೆ ಇಡೀ ನಮ್ಮ ಮಠಮಾನ್ಯಗಳ ಒಂದು ವ್ಯವಸ್ಥೆಗೆ ಇಂಥವರು ಕಳಂಕಪ್ರಾಯರು ಅಂತ ಹೇಳಿದರೆ ತಪ್ಪಾಗಲಾರದು. ಯಾಕಂದರೆ ಉಡಚಾಣ ಗ್ರಾಮದ ಇರ್ತಕ್ಕಂಥ ಬೃಹನ್ಮಠದ ಭಕ್ತಾದಿಗಳು ಇವರನ್ನ ಕಣ್ಣು ರೆಪ್ಪೆಯಲ್ಲಿಟ್ಟುಕೊಂಡು ಮಸ್ತಕದಿಂದ ಭಾವಪೂರ್ಣವಾಗಿ ಭಕ್ತಿಪೂರ್ಣವಾಗಿ ನಮಸ್ಕರಿಸಿ ಮೆರೆಸ್ಕೊಂತಾನೆ ಬಂದಿದ್ರು. ಯಾವ ವಿಪರ್ಸ್ ವಿಪರ್ಯಾಸವೋ ಗೊತ್ತಿಲ್ಲ, ಏನೋ ಪೂಜ್ಯರ ಪ್ರಾರಬ್ಧ ಕರ್ಮವೋ ಗೊತ್ತಿಲ್ಲ, ಅಥವಾ ಪೂಜ್ಯರು ಇಂಥವರು ಇಂಥ ನಾವು ಹೇಳಬಾರ್ದು, ಯಾಕಂದ್ರೆ ಭಾಳ ಕೆಟ್ಟ ಅನಿಸ್ತದೆ. ಆ ಪರಂಪರೆಯಲ್ಲಿ ಇಂಥವ್ರು ಇದ್ದಾರೇನೋ ಅಂದರೆ ಬಹಳ ಶೋಚನೀಯ. ಒಂದು ವಿಷಯ ಮಾತ್ರ ನಾನು ನಿಮಗೆ ಹೇಳೋದಕ್ಕೆ ನಾನು ಮರೆಯೋದಿಲ್ಲ. ಯಾಕಂದರೆ ಇನ್ನೂ ಕೆಲವು ಮಠಗಳಲ್ಲಿಯೂ ಕೂಡ ಇದಕ್ಕಿಂತಲೂ ಹೆಚ್ಚಿನವರು ಇದ್ದಾರೆ, ಅದನ್ನ ಗೌಪ್ಯವಾಗಿ ಇಟ್ಟುಕೊಂಡು ಬಂದಿದ್ದಾರೆ ಅಂತಕ್ಕಂಥ ಮಾತನ್ನ ಕೆಲವು ಭಕ್ತಾದಿಗಳು ಮಾತಾಡ್ತಾರೆ. ಇವ ಮಾಡಿದ್ದೇನ್ರಿ ಇದಕ್ಕೆ ಹೆಚ್ಚಿನವರ ಮುಚ್ಚಿಟ್ಕೊಂಡ್ರ ಅಂತಾರೆ, ಅದು ನಮಗೆ ಗೊತ್ತಿಲ್ಲ. ಅದೇನೇ ಇರಲಿ, ಒಂದು ಮಾತು ಹೇಳ್ತೀನಿ, ಯಾರೇ ಇದ್ರೂ ಕೂಡ ಮಾಡಿದ ಕರ್ಮ, ಕೆಟ್ಟ ಕೆಲಸ ಒಂದು ದಿವಸ ಅದು ಅಗಸಿ ಬಂಡಗಲ್ಲಿಗೆ ಬಂದು ಹೊಯ್ಕೋತದಲ್ಲಕ್ಕ. ಇದು ಒಂದೇ ಉದಾಹರಣೆ. ಬೃಹನ್ ಮಠದ್ದು ಪಟ್ಟದ ದೇವರು ಅನ್ಸ್ಕೊಂಡವರು ಕುಡಿದು ನಿಷಾದೊಳಗೆ ಲುಂಗಿ ಕಳ್ಕೊಂಡು ಬೇರೆ ಊರಾಗ ಸಿಕ್ ಬೀಳ್ತಾರಂದ್ರ ಎಂಥ ಕೆಟ್ರಿ. ಇವತ್ತೇನಾಗಿದೆ ಅಂದರೆ ಆ ಮಠದ ಭಕ್ತಾದಿಗಳು ಉಡಚಾಣ ಗ್ರಾಮದಲ್ಲಿ ಆ ಬೃಹನ್ ಮಠದಲ್ಲಿ ಒಂದು ಸಭೆ ಕರೆದು ಉಜ್ಜಯಿನಿಯಲ್ಲಿರ್ತಕ್ಕಂಥ ಜಗದ್ಗುರುಗಳಿಗೆ ಇವರನ್ನ ತೆಗೆಯಬೇಕು, ಬೇರೆ ಬೇರೆ ಒಂದು ಒಳ್ಳೆಯ ಪೂಜಾರನ್ನ ನಮ್ಗೆ ಕೊಡಬೇಕು ಅಂತಕ್ಕಂಥ ಮನವಿಯನ್ನು ತೆಗೆದುಕೊಂಡು ಹೋಗಲಿಕ್ಕೆ ನಿರ್ಧಾರ ಮಾಡಿದ್ದಾರೆಂದು ನಾನು ಕೇಳ್ಪಟ್ಟಿದ್ದೇನೆ. ಆದರೆ ಮಠಾಧೀಶರುಗಳು ಬಹಳ ನೀವು ಗ್ರಾಮದ ಜನತೆಗೆ ಹೆಂಗಿರ್ಬೇಕು ಅಂದರೆ ಮಾರ್ಗದರ್ಶಕರಾಗಿರ್ಬೇಕು. ನಿಮ್ಮನ್ನು ನೋಡಿ ಎಲ್ಲ ಭಕ್ತಾದಿಗಳು ಕಲ್ಕೊಳ್ಬೇಕು. ನೀವು ಆಶೀರ್ವದಿಸಿದರೆ ಅಲ್ಲಿ ನೀವು ಅಂದಿದ್ದೇ ಆಗ್ಬೇಕು, ಭಕ್ತರು ಉದ್ಧಾರ ಆಗಬೇಕು. ಆದ್ದರಿಂದ ಇದು ಒಂದು ಕೆಟ್ಟ ಕೈ ಸುದ್ದಿ, ಹೀಗಾಗಬಾರ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ.